ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ರೋಹಿಣಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಮೃಗಶಿರ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದಗಳು ಇರುತ್ತವೆ. ಹಾಗಾಗಿ ಈಗ ನಾವು ತಿಳಿಯುವಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ಆರ್ಥಿಕ ವಿಚಾರ, ಉದ್ಯೋಗ, ವ್ಯಾಪಾರ, ವಿದ್ಯೆ, ಆರೋಗ್ಯ ಮತ್ತು ಕುಟುಂಬ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಫಲಗಳನ್ನು ತಿಳಿಯುವ ಮೊದಲು ಈ ಅಕ್ಟೋಬರ್ ತಿಂಗಳಲ್ಲಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಇದರಿಂದ ನಿಮಗೆ ಫಲಗಳ ವಿಶ್ಲೇಷಣೆ ಸುಲಭವಾಗಿ ಅರ್ಥವಾಗುತ್ತವೆ. ಹಾಗಾಗಿ ಮುಖ್ಯವಾಗಿ ಗುರುಗ್ರಹ ಅಕ್ಟೋಬರ್ ಹದಿನೆಂಟರಂದು ಬಲವಾದ ಸ್ಥಾನವಾದಂತಹ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತದೆ. ರಾಶ್ಯಾಧಿಪತಿ ಶುಕ್ರ ಅಕ್ಟೋಬರ್ ಎಂಟರವರೆಗೆ ಸಿಂಹರಾಶಿಯಲ್ಲಿದ್ದು ಒಂಬತ್ತು ಅಕ್ಟೋಬರ್ನಿಂದ ಕನ್ಯಾ ರಾಶಿಯಲ್ಲಿರ್ತಾರೆ. ಕನ್ಯಾ ರಾಶಿಯಲ್ಲಿ ಶುಕ್ರನು ಸ್ವಲ್ಪ ಬಲಹೀನವಾಗಿರ್ತದೆ. ದ್ವಿತೀಯ ಪಂಚಮಾಧಿಪತಿ ಬುಧಗ್ರಹ ಇಪ್ಪತ್ತ್ಮೂರು ಅಕ್ಟೋಬರ್ವರೆಗೆ ತುಲಾ ರಾಶಿಯಲ್ಲಿದ್ದು ನಂತರ ಸಪ್ತಮ ಸ್ಥಾನವಾದ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡ್ತದೆ. ರಾಹು ಹತ್ತನೇ ಸ್ಥಾನವಾದ ಕುಂಭರಾಶಿಯಲ್ಲಿ, ಕೇತು ಚತುರ್ಥ ಸ್ಥಾನವಾದ ಸಿಂಹರಾಶಿಯಲ್ಲಿ, ಕುಜ ತುಲಾರಾಶಿಯಲ್ಲಿ ಮತ್ತು ಶನಿ ಮೀನರಾಶಿಯಲ್ಲಿ ಸಂಚರಿಸುತ್ತಾರೆ. ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ಇದು ಅಕ್ಟೋಬರ್ ತಿಂಗಳ ಗ್ರಹಗಳ ಸ್ಥಿತಿ. ಈ ಗ್ರಹಗಳ ಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಮಿತ್ರರೇ, ವೃಷಭ ರಾಶಿಯ ಸಂಪೂರ್ಣ ಫಲಗಳನ್ನು ತಿಳಿಯಲು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನವನ್ನು ಮಾಡಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡುತ್ತಿರೋದಾದರೆ ಈ ನಮ್ಮ ಚಾನಲ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲಿಗೆ ವೃಷಭ ರಾಶಿಯವರ ಉದ್ಯೋಗ ಕ್ಷೇತ್ರವನ್ನು ಗಮನಿಸೋದಾದರೆ, ಮುಖ್ಯವಾಗಿ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರನ್ನ ನೋಡಿದ್ರೆ ಈ ಸಮಯ ಉದ್ಯೋಗದಲ್ಲಿ ವರ್ಗಾವಣೆ ಕಾಣುವುದು. ಅಂದರೆ ಯಾರಾದರೂ ಟ್ರಾನ್ಸ್ಫರ್ಗೆ ಪ್ರಯತ್ನ ಮಾಡ್ತಾಯಿದ್ರೆ ಅವರಿಗೆ ಅನುಕೂಲ ಇದೆ ಅಂತ ಹೇಳಬಹುದು. ಅಥವಾ ಉದ್ಯೋಗದ ನಿಮಿತ್ತ ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರನ್ನ ಗಮನಿಸೋದಾದರೆ ಕೆಲ ಸಂದರ್ಭಗಳಲ್ಲಿ ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್ ಪಡಿತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಈ ಸಮಯ ಉದ್ಯೋಗ ಸ್ಥಳದಲ್ಲಿ ಬಹಳಷ್ಟು ತಾಳ್ಮೆ ವಹಿಸುವುದು ಅಗತ್ಯ. ಸಾಧ್ಯವಾದಷ್ಟು ಅನಗತ್ಯವಾದಂತಹ ಚರ್ಚೆ ವಾದಗಳಿಂದ ಸ್ವಲ್ಪ ದೂರವಿರತಕ್ಕಂತಹದ್ದು ಉತ್ತಮ. ಇನ್ನು ವೃಷಭ ರಾಶಿಯವರ ವ್ಯಾಪಾರ ಕ್ಷೇತ್ರವನ್ನು ಗಮನಿಸೋದಾದರೆ ಅಕ್ಟೋಬರ್ ಹದಿನೆಂಟರ ನಂತರ ವ್ಯಾಪಾರದಲ್ಲಿ ಹೆಚ್ಚಿನ ಅನುಕೂಲವನ್ನು ಕಾಣ್ತೀರಿ. ಹದಿನೆಂಟರವರೆಗೆ ಸಾಧಾರಣವಾದಂತಹ ವಹಿವಾಟುಗಳನ್ನು ಕಾಣಬಹುದು. ಫೀಲ್ಡ್ ವರ್ಕ್ ಮಾಡ್ತಕ್ಕಂಥವರಿಗೆ ಈ ಸಮಯ ಹೆಚ್ಚಿನ ದೂರ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಏನೇ ಆದರೂ ಒಂಬತ್ತನೇ ಸ್ಥಾನದ ಮೇಲೆ ಗುರುವಿನ ದೃಷ್ಟಿ, ಗುರುವಿನ ದೃಷ್ಟಿ ಯಾವಾಗಲೂ ಶುಭದಾಯಕವಾಗಿರ್ತದೆ. ಹಾಗಾಗಿ ನಿಮ್ಮ ಅದೃಷ್ಟ ಹೆಚ್ಚಾಗುತ್ತದೆ, ಧನಲಾಭವಿರ್ತದೆ ಅಂತ ಹೇಳಬಹುದು. ಹಾಗೆ ನ್ಯಾಯ ಸಂಬಂಧಿತ ವಿಚಾರಗಳೆಂದರೆ ಲೀಗಲ್ ಕೇಸು, ಕೋರ್ಟ್ ವಿಚಾರವೆಂದರೆ ಒಂಬತ್ತನೇ ಸ್ಥಾನಕ್ಕೆ ಗುರುದೃಷ್ಟಿ, ಗುರು ಶನಿ ಕೋನದಲ್ಲಿರೋದ್ರಿಂದ ಕೋರ್ಟ್ ಕೇಸ್ಗಳಲ್ಲಿ ಅನುಕೂಲತೆಯನ್ನು ಕಾಣ್ತೀರಿ. ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಂತಲೇ ಹೇಳಬಹುದು. ವಕೀಲರಿಂದ ಹೆಚ್ಚಿನ ಅನುಕೂಲಗಳನ್ನು ಸಹ ಕಾಣ್ತೀರಿ. ವೃಷಭ ರಾಶಿಯವರ ಕುಟುಂಬ ವಿಚಾರ ಅಂದರೆ ಒಂದು ವೈವಾಹಿಕ ಜೀವನ ಹೇಗಿರುತ್ತೆ ಅಂದರೆ, ಏಳನೇ ಸ್ಥಾನಾಧಿಪತಿ ಕುಜ ಆರನೇ ಸ್ಥಾನದಲ್ಲಿ ಅಕ್ಟೋಬರ್ ಇಪ್ಪತ್ತ ಆರರವರೆಗೆ ಇರಲಿದ್ದು, ಸೊ ಹಾಗಾಗಿ ಸ್ವಲ್ಪ ಮಟ್ಟಿನ ವಾದ ವಿವಾದಗಳಿಂದ ಕೂಡಿರ್ತೀವಿ ಅಂತ ಹೇಳಬಹುದು. ಕುಟುಂಬ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಬಹುದಾದಂತಹ ಸಾಧ್ಯತೆಗಳಿವೆ. ಪತಿ ಅಥವಾ ಪತ್ನಿ ಇಬ್ಬರ ನಡುವೆ ಹೊಂದಾಣಿಕೆ ಇಲ್ಲದೆ ಹೋಗಬಹುದು. ಒಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಮಿಸ್ಕಮ್ಯುನಿಕೇಷನ್ನಿಂದ ಸ್ವಲ್ಪ ಮಟ್ಟಿನ ಅನಾನುಕೂಲತೆಯನ್ನು ಕಾಣ್ತೀರಿ. ಹಾಗಾಗಿ ಈ ಸಮಯ ವೃಷಭ ರಾಶಿಯವರು ಕುಟುಂಬದೊಂದಿಗೆ ತಾಳ್ಮೆ ವಹಿಸುವುದು ಮತ್ತು ಕುಟುಂಬಕ್ಕಾಗಿ ಹೆಚ್ಚಿನ ಸಮಯ ನೀಡ್ತಕ್ಕಂತಹದ್ದು ಬಹಳ ಅವಶ್ಯಕತೆವಾಗಿದೆ ಅಂತ ಹೇಳಬಹುದು. ವೃಷಭ ರಾಶಿಯವರ ವಿದ್ಯಾರ್ಥಿಗಳ ವಿಚಾರವನ್ನು ಗಮನಿಸೋದಾದರೆ ಈ ಸಮಯ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯವೆಂದೇ ಹೇಳಬಹುದು. ವಿದ್ಯಾಕಾರಕನಾದಂತಹ ಬುಧನ ಅನುಗ್ರಹದಿಂದ ವಿದ್ಯೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಕಾಣ್ತೀರಿ, ಏಕಾಗ್ರತೆ ಹೆಚ್ಚಾಗುತ್ತೆ. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವಿದೇಶ ಪ್ರಯಾಣ ಬೆಳೆಸಲು ಈ ಅಕ್ಟೋಬರ್ ತಿಂಗಳು ಬಹಳ ಅನುಕೂಲವಾಗಿದೆ. ಇನ್ನುಳಿದಂತೆ ವೃಷಭ ರಾಶಿಯವರ ಒಂದು ಆರೋಗ್ಯ ವಿಚಾರವೆಂದರೆ ಆರೋಗ್ಯವು ಬಹಳ ಅದ್ಭುತವಾಗಿರ್ತದೆ. ಮೇಜರಾಗಿ ಯಾವುದೇ ಸಮಸ್ಯೆಗಳು ಕಾಡೋದಿಲ್ಲ. ಈ ಹಿಂದೆ ಅನೇಕ ದಿನಗಳಿಂದ ಅನಾರೋಗ್ಯದಿಂದ ಇರ್ತಕ್ಕಂಥವರು ಸಹ ಈ ಸಮಯ ಗಣನೀಯವಾಗಿ ಆರೋಗ್ಯದಲ್ಲಿ ಚೇತರಿಕೆಯನ್ನು ಸಹ ಕಾಣ್ತಾರೆ. ಆರ್ಥಿಕ ವಿಚಾರವೆಂದರೆ ಈ ಅಕ್ಟೋಬರ್ ತಿಂಗಳು ವೃಷಭ ರಾಶಿಯವರಿಗೆ ಹೆಚ್ಚಿನ ಧನಲಾಭವಿರ್ತದೆ. ಹಣದ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲವಾದರೂ ಸಹ ನೋಡಿ, ಕೆಲವೊಬ್ಬರಿಗೆ ಧನಲಾಭ ಮತ್ತು ಯಾವುದಾದ್ರೂ ವಸ್ತು, ವಾಹನ ಹಾಗೆ ಈ ಶೇರ್ ಮಾರ್ಕೆಟಿಂಗ್ನಲ್ಲಿ ಇನ್ವೆಸ್ಟ್ ಮಾಡಲು ಈ ಅಕ್ಟೋಬರ್ ತಿಂಗಳು ಬಹಳ ಅನುಕೂಲವಾಗಿದೆ ಅಂತಲೇ ಹೇಳಬಹುದು. ಹಾಗೆ ತಿಂಗಳಾಂತ್ಯದಲ್ಲಿ ಆಕಸ್ಮಿಕ ಧನಲಾಭ ಕಾಣ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ವೃಷಭ ರಾಶಿಯವರು ವಧು ಅಥವಾ ಈ ವರನ ಹುಡುಕಾಟದಲ್ಲಿರ್ತಕ್ಕಂಥವ್ರಿಗೆ, ಯಾರು ವಿವಾಹ ಪ್ರಯತ್ನದಲ್ಲಿರ್ತಾರೆ ಅವರಿಗೆ ಈ ತಿಂಗಳ ಮೂರು ಮತ್ತು ನಾಲ್ಕನೇ ವಾರಗಳು ವಿವಾಹ ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಯಾರಾದರೆ ಹೊಸದಾಗಿ ಬಿಸ್ನೆಸ್ ಲೈನ್ಗೆ ಎಂಟ್ರಿ ಆಗಬೇಕಂತಿದ್ದೀರಿ, ಅವರು ಅಕ್ಟೋಬರ್ ತಿಂಗಳ ಎಂಟರಿಂದ ಇಪ್ಪತ್ತ್ಮೂರರವರೆಗೆ ಶುಭಕಾಲ. ಈ ಸಮಯ ಪ್ರಾರಂಭವಾದಂತಹ ನಿಮ್ಮ ನೂತನ ವ್ಯಾಪಾರವು ಶೀಘ್ರವಾಗಿ ಉನ್ನತ ಮಟ್ಟಕ್ಕೆ ಬೆಳೆಯುತ್ತವೆ. ನಿರುದ್ಯೋಗಿಗಳು ಯಾರಾದರೂ ಯಾರಾದರೆ ಈ ಜಾಬ್ಗಾಗಿ ಹುಡುಕಾಟದಲ್ಲಿದ್ದೀರಿ, ಈ ಅಕ್ಟೋಬರ್ ಎರಡು ಮತ್ತು ಮೂರನೇ ವಾರ ಅನುಕೂಲವಾಗಿದೆ ಅಂತ ಹೇಳಬಹುದು. ಶುಭ ಸಮಯ ಇದು. ಈ ಸಮಯದಲ್ಲಿ ವೃಷಭ ರಾಶಿಯವರಿಗೆ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿವೆ. ಪ್ರಯತ್ನ ಪಟ್ಟರೆ ತಾವು ಈ ಸಮಯ ಅಂದರೆ ಅಕ್ಟೋಬರ್ ಎರಡು ಮತ್ತು ಮೂರನೇ ವಾರದಲ್ಲಿ ಉದ್ಯೋಗ ಪಡೆಯೋದ್ರಲ್ಲಿ ನೀವು ಪ್ರಯತ್ನ ಪಟ್ಟರೆ ಉದ್ಯೋಗ ಪಡೆಯೋದ್ರಲ್ಲಿ ನೀವು ಈ ಸಮಯ ಯಶಸ್ವಿಯಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಇದು ಈ ಅಕ್ಟೋಬರ್ ತಿಂಗಳ ವೃಷಭ ರಾಶಿಯವರ ಫಲಗಳು. ವೃಷಭ ರಾಶಿಯವರ ಅಕ್ಟೋಬರ್ನಲ್ಲಿರ್ತಕ್ಕಂತಹ ಅದೃಷ್ಟದ ಸಂಖ್ಯೆ ಎರಡು, ಹಾಗೆ ಅದೃಷ್ಟದ ವಾರ ಗುರುವಾರ. ವೀಕ್ಷಕರೇ, ವೃಷಭ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ವೃಷಭ ರಾಶಿಯ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.